ಹವಾಮಾನ ಆಧಾರಿತ ಬೆಳೆ ವಿಮೆ ಮಂಜೂರು ಮಾಡಿಸುವಲ್ಲಿ ವಿಶೇಷ ಪಾತ್ರ ವಹಿಸಿದ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಜಿಲ್ಲೆಯ ಕರಾವಳಿ ತಾಲೂಕುಗಳ ಸಹಕಾರ ಸಂಘಗಳು ಹಾಗೂ ರೈತ ಬಾಂಧವರಿಂದ ಮೇ ಇಪ್ಪತ್ತೇಳರಂದು ಕುಮಟಾದ ಹವ್ಯಕ ಸಭಾಭವನದಲ್ಲಿ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಅಭಿಮಾನ ಸಮಿತಿ ಅಧ್ಯಕ್ಷ ಹಾಗೂ ಜಿಲ್ಲಾ ಸಹಕಾರಿ ಯೂನಿಯನ್ ಅಧ್ಯಕ್ಷ ವಿ ಎನ್ ಭಟ್ ಅಳ್ಳಂಕಿ ತಿಳಿಸಿದರು.
ಕುಮಟಾದ ಐಬಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಭಿನಂದನಾ ಸಮಿತಿ ಅಧ್ಯಕ್ಷ, ಜಿಲ್ಲಾ ಸಹಕಾರ ಯೂನಿಯನ್ ಅಧ್ಯಕ್ಷ ವಿಎನ್ ಭಟ್ ಅಳ್ಳಂಕಿ ಅವರು, ಎರಡು ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹವಾಮಾನ ಆಧಾರಿತ ಬೆಳೆ ವಿಮೆ ರೈತರ ಖಾತೆಗೆ ಜಮೆ ಬಿಡುಗಡೆಯಾಗಿರಲಿಲ್ಲ. ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಸತತ ಪ್ರಯತ್ನದ ಫಲವಾಗಿ ನಮ್ಮ ಜಿಲ್ಲೆಯ ರೈತರಿಗೆ ಎಂಬತ್ತೆರಡು ಪಾಯಿಂಟ್ ಎಪ್ಪತ್ತೊಂದು ಕೋಟಿ ರೂಪಾಯಿ ಬೆಳೆ ವಿಮೆ ಕೈ ಸೇರಿದೆ. ಹವಾಮಾನ ಆಧಾರದ ಮೇಲೆ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಪ್ರತಿ ಗುಂಟೆಗೆ ನಾಲ್ಕುನೂರ ಐವತ್ತು ರೂಪಾಯಿನಿಂದ ಐದುನೂರ ಇಪ್ಪತ್ತೇಳು ರೂಪಾಯಿವರೆಗೆ ವಿಮೆ ಜಮೆಯಾಗಲು ಸಂಸದ ಕಾಗೇರಿ ಅವರು ಸಫಲರಾಗಿದ್ದಾರೆ. ಇಷ್ಟೊಂದು ದೊಡ್ಡ ಮೊತ್ತದ ಬೆಳೆ ವಿಮೆ ಹಣವನ್ನು ರೈತರಿಗೆ ದೊರಕಿಸಿಕೊಡುವಲ್ಲಿ ಕಾರಣೀಕರ್ತರಾದ ಸಂಸದ ಕಾಗೇರಿ ಅವರಿಗೆ ರೈತರ ಹಾಗೂ ಎಲ್ಲಾ ಸಹಕಾರಿಗಳ ಪರವಾಗಿ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಆಗಮಿಸುವಂತೆ ಕರೆ ನೀಡಿದರು.
ರೈತರಿಗೆ ಪ್ರತಿ ವರ್ಷ ಬೆಳೆ ವಿಮೆ ಸಾಮಾನ್ಯವಾಗಿ ಮಳೆಗಾಲದ ನಂತರ ಅದು ಬರುವಂಥ ಒಂದು ಪದ್ಧತಿ ಇತ್ತು. ಈ ವರ್ಷದ ಈ ಕಳೆದ ಒಂದು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಆ ಬೆಳೆ ವಿಮೆ ನಮ್ಮ ಜಿಲ್ಲೆಯಲ್ಲಿ ಅಡಿಕೆ ಬೆಳೆಗಳಿಗೆ ಬಹಳ ಕಡಿಮೆ ಅಂತಂದರೆ ಕಡಿಮೆ ಇದಾಗಿ, ಅಂದರೆ ಈ ಹವಾಮಾನ ಆಧಾರಿತ ಏನು ಬೆಳೆ ವಿಮೆ ಇದೆಯೋ ಅದು ನಮ್ಮ ಜಿಲ್ಲೆಗೆ ಯಾವುದೇ ರೀತಿಯಿಂದ ಬರಲೇ ಇಲ್ಲ. ಇದರಲ್ಲಿ ಅಂಥ ಒಂದು ಸಂದರ್ಭದಲ್ಲಿ ನಾವು ಸಹಕಾರಿಗಳಾಗಿ ಎಲ್ಲ ಮಟ್ಟದಲ್ಲೂ ಒತ್ತಾಯವನ್ನು ನಮ್ಮ ಸಂಸದರಿಗೆ ಇದು ಬರಲಿಲ್ಲ ಹೇಳುವಂಥ ಅವರ ಗಮನಕ್ಕೆ ತರ್ತಾ ಇದ್ವಿ. ಅವರ ಸತತ ಪ್ರಯತ್ನದ ಪರವಾಗಿ ಈ ಈ ಬೆಳೆ ವಿಮೆ ಮಂಜೂರಿ ಕೊಡಿಸುವಲ್ಲಿ ನಮ್ಮ ಜಿಲ್ಲೆಗೆ ಸುಮಾರು ಎಂಬತ್ತೆರಡು ಕೋಟಿಯಷ್ಟು ಹಣ ಹಣ ಈಗ ಒಂದು ತಿಂಗಳ ಈಚೆ ನಮ್ಮ ಎಲ್ಲ ರೈತರಿಗೆ ಒಂದು ಗುಂಟೆಗೆ ಸಾಮಾನ್ಯ ನಾಲ್ಕುನೂರ ಬೇರೆ ಬೇರೆ ಇದೆ ಪಂಚಾಯತ್ವಾರು, ಕೆಲವೊಂದು ಹವಾಮಾನ ಇರೋದ್ರಿಂದ ಬೇರೆ ಬೇರೆ ಪಂಚಾಯತಲ್ಲಿ ಬೇರೆ ಬೇರೆ ರೀತಿಯಿಂದ ಬಂದಿದೆ. ಅಂದರೆ ಒಂದು ನಾಲ್ಕುನೂರ ಐವತ್ತು ರೂಪಾಯಿನಿಂದ ಐನೂರ ಇಪ್ಪತ್ತೇಳು ರೂಪಾಯಿನವರೆಗೂ ಒಂದು ಗುಂಟೆಗೆ ಇದು ಅಷ್ಟು ವಿಮೆ ಕೊಡಿಸುವಲ್ಲಿ ನಮ್ಮ ಸಂಸದರು ಅವರ ಪ್ರಯತ್ನದಿಂದ ಆಗಿದೆ ಹೇಳುವಂಥ ಆಗಿದೆ. ಅದು ಈಗಾಗಲೇ ಎಲ್ಲವರ ಅವರ ರೈತರ ಖಾತೆಗಳಿಗೆ ಹಣ ಜಮಾ ಆಗ್ತದೆ. ಹೆಚ್ಚಿನ ಮೊತ್ತ ಈಗಾಗಲೇ ಜಮಾ ಆಗಿದೆ. ಇದು ಇದರಲ್ಲಿ ಕೆಲವು ಜನ ಈಗಾಗಲೇ ಪಡ್ಕೊಂಡಿದ್ದಾರೆ ಇದನ್ನು. ಈ ಒಂದು ದೃಷ್ಟಿಯಿಂದ ಅವರ ಪ್ರಯತ್ನ ಮಾಡಿ ಈ ಒಂದು ದೊಡ್ಡ ಮೊತ್ತವನ್ನು ನಮ್ಮ ರೈತರಿಗೆ ಕೊಡಿಸುವಲ್ಲಿ ಅವರು ಕಾರಣೀಕರ್ತರಾಗಿರುವ ಕಾರಣದಿಂದ ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸಬೇಕು ರೈತರ ಪರವಾಗಿ ಹಾಗೂ ಎಲ್ಲ ಸಹಕಾರಿಗಳ ಪರವಾಗಿ ಅಂಥೇಳಿ ಒಂದು ನಾವೆಲ್ಲ ಒಂದು ಕೂಡಿ ಒಂದು ವಿಚಾರವನ್ನು ಮಾಡಿ ಒಂದು ಈಗ ನಾವು ಸಮಾನ ಮನಸ್ಕರು ಒಂದು ವಿಚಾರ ಮಾಡಿದಾಗ ಅದನ್ನು ಒಂದು ಸಮಿತಿಯನ್ನು ಮಾಡುವಂಥ ಒಂದು ವಿಚಾರ ಬಂತು. ಆ ದೃಷ್ಟಿಯಿಂದ ಈಗ ಒಂದು ವಾರದ ಹಿಂದೆ ಒಂದು ಸಮಿತಿಯನ್ನು ರಚನೆಯನ್ನು ಮಾಡಿ ಇದೇ ಬರುವಂಥ ನಾಡ್ದು ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಹತ್ತುವರೆಗೆ ಒಂದು ಕಾಗೇರಿಯವರಿಗೆ ಹಾಂ ಹವ್ಯಕ ಸಭಾಭವನದಲ್ಲಿ ಒಂದು ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸ್ಕೊಂಡಿದ್ದೇವೆ. ಇದಕ್ಕೆ ಅದಕ್ಕೆ ತಾವೆಲ್ಲರೂ ಆ ದಿವಸ ಬರಬೇಕು.
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಶಿವಾನಂದ ಹೆಗಡೆ ಕಡ್ತೋಕ ಮಾತನಾಡಿ, ರೈತರಿಗೆ ಬೆಳೆ ವಿಮೆ ಕೈಸೇರಲು ವಿಳಂಬ ಉಂಟಾಗಿತ್ತು. ಜಿಲ್ಲೆಯ ರೈತರು ಬೆಳೆ ವಿಮೆ ಮಂಜೂರಿ ಮಾಡಿಕೊಡುವಂತೆ ಬೇಡಿಕೆ ಸಲ್ಲಿಸಿದ್ರು. ಬೆಳೆ ವಿಮೆ ಪರಿಹಾರ ಬಿಡುಗಡೆಗೆ ಎದುರಾಗಿದ್ದ ಸಮಸ್ಯೆಯ ವಸ್ತುಸ್ಥಿತಿ ಅರಿತ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ದೆಹಲಿಯಲ್ಲಿರುವ ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿಯಾಗಿ ಬೆಳೆ ವಿಮೆ ಮಂಜೂರಿ ಮಾಡಿಸುವಲ್ಲಿ ಯಶಸ್ವಿಯಾದರು. ಬಳಿಕ ವಿಮಾ ಕಂಪನಿಯ ರೈತರಿಗೆ ಸಲ್ಲಬೇಕಾಗಿದ್ದ ಪರಿಹಾರವನ್ನ ಬಿಡುಗಡೆ ಮಾಡಿದೆ. ಹೀಗಾಗಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ರೈತರು ಮತ್ತು ಸಹಕಾರ ಸಂಘಗಳ ವತಿಯಿಂದ ಕುಮಟಾದ ಹವ್ಯಕ ಸಭಾಭವನದಲ್ಲಿ ಮೇ ಇಪ್ಪತ್ತೇಳರಂದು ಬೆಳಿಗ್ಗೆ ಹತ್ತು ಗಂಟೆಗೆ ಅಭಿನಂದನಾ ಸಮಾರಂಭವನ್ನು ಏರ್ಪಡಿಸಲಾಗಿದೆ. ಈ ಸಮಾರಂಭಕ್ಕೆ ರೈತ ಬಾಂಧವರು, ಸಹಕಾರ ಸಂಘಗಳ ಪ್ರಮುಖರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಎಂದು ಮನವಿ ಮಾಡಿದರು.
ನಮ್ಮ ಸಂಸದರಾದಂಥ ಶ್ರೀಯುತ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿಗೆ ಅಭಿನಂದನಾ ಸಮಾರಂಭವನ್ನು ನಾವು ಏರ್ಪಡಿಸಿದ್ದೇವೆ. ವಿಶೇಷವಾಗಿ ಅವರು ಈ ಬಾರಿ ಬೆಳೆ ವಿಮೆಯನ್ನು ಮಂಜೂರಿ ಮಾಡಿಸಿಕೊಟ್ಟಿದ್ದಕ್ಕೆ ಇಲ್ಲಿನ ರೈತರಿಂದ ಬೇಡಿಕೆಗಳು ಬಂದವು, ವಿಮೆ ಬರಲಿಕ್ಕೆ ತಡ ಆದವು. ಆಗ ಜನರಿಂದ ಬೇಡಿಕೆ ಬಂದಾಗ ಕೂಡಲೇ ಹೋಗಿ ಅದನ್ನು ಡೆಲ್ಲಿಯಲ್ಲಿ ಪ್ರಯಾಣ ಮಾಡಿ ಅದನ್ನು ಪರಿಹರಿಸಿ ಅದು ಮಂಜೂರಿಯನ್ನು ಮಾಡಿಸಿಕೊಟ್ರು. ಹಾಗಾಗಿ ಅವರಿಗೆ ರೈತರ ಮತ್ತು ಸಹಕಾರಿಗಳ ವತಿಯಿಂದ ಅಭಿನಂದನೆಯನ್ನು ಏರ್ಪಡಿಸಬೇಕು ಹೇಳುವಂಥ ನಿಟ್ಟಿನಲ್ಲಿ ಒಂದು ಅಭಿನಂದನಾ ಸಮಿತಿಯನ್ನು ಮಾಡಿಕೊಂಡಿದ್ದೇವೆ. ಅಭಿನಂದನಾ ಸಮಿತಿಗೆ ಶ್ರೀಯುತ ವಿ ಎನ್ ಭಟ್ ಅಳ್ಳಂಕಿಯವರು ಅಧ್ಯಕ್ಷರಾಗಿ ಅವರನ್ನು ನಾವು ಆರಿಸಿಕೊಂಡಿದ್ದೇವೆ. ಅದೇ ರೀತಿ ಈ ಸಮಿತಿಯಲ್ಲಿ ಉಳಿದಂತೆ ನಾವೆಲ್ಲರೂ ಕೂಡ ಇದ್ದೇವೆ. ಹಾಗಾಗಿ ಇದರ ಬಗ್ಗೆ ಒಂದು ಪತ್ರಿಕಾಗೋಷ್ಠಿಯನ್ನು ಏರ್ಪಡಿಸಬೇಕು ಅಂತೇಳಿ ತಮಗೆಲ್ಲರಿಗೂ ನಾವು ಪ್ರೀತಿಯಿಂದ ಆಹ್ವಾನ.
ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗಜು ಪೈ ಮಾತನಾಡಿ, ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ರೈತರ ಸಂಕಷ್ಟಕ್ಕೆ ಸ್ಪಂದಿಸಿದ್ದಾರೆ. ಸಂಸದರ ಪ್ರಯತ್ನದ ಫಲವಾಗಿ ಕುಮಟಾ ತಾಲೂಕಿಗೆ ಒಂದು ಪಾಯಿಂಟ್ ಹದಿನಾರು ಕೋಟಿ ರೂಪಾಯಿ ಮೊತ್ತದ ಬೆಳೆ ವಿಮೆ ಮಂಜೂರಾಗಿದೆ. ಕುಮಟಾ ಮಾತ್ರವಲ್ಲ, ಜಿಲ್ಲೆಯ ಎಲ್ಲಾ ತಾಲೂಕುಗಳ ರೈತರಿಗೆ ವಿಮೆ ಕೈ ಸೇರಿದೆ. ಸಂಸದರ ಪ್ರಯತ್ನಕ್ಕೆ ನಾವೆಲ್ಲರೂ ಆಭಾರಿಯಾಗಿದ್ದೇವೆ. ಮೇ ಇಪ್ಪತ್ತೇಳರಂದು ನಡೆಯುವ ಅಭಿನಂದನಾ ಸಮಾರಂಭವನ್ನು ನಾವೆಲ್ಲರೂ ಯಶಸ್ವಿಗೊಳಿಸೋಣ ಎಂದ ಅವರು, ಈ ಬೆಳೆ ವಿಮೆ ರೈತರಿಗೆ ದೊರೆಯಲು ಸಮಸ್ಯೆಯಾಗುತ್ತಿರುವುದಕ್ಕೆ ಮಳೆ ಮಾಪನ ಯಂತ್ರದಲ್ಲಿನ ದೋಷವೇ ಕಾರಣ. ರಾಜ್ಯ ಸರ್ಕಾರದ ಅಧಿಕಾರಿಗಳು ಈ ಯಂತ್ರಗಳ ಸಮರ್ಪಕ ನಿರ್ವಹಣೆ ಮಾಡಲು ಕ್ರಮ ವಹಿಸಬೇಕು ಎಂದರು.
ಉದ್ದೇಶ ಇತ್ತು. ಇವತ್ತು ಕಾಗೇರಿಯವರು ಆ ಬಗ್ಗೆ ಲಕ್ಷ್ಯ ವಹಿಸುವುದರಿಂದ ಈ ವರ್ಷ ಹೆಚ್ಚಿನದಾಗಿ ಇನ್ಶೂರೆನ್ಸ್ ಕಂಪನಿಯಲ್ಲಿ ಹಣವನ್ನು ತೊಡಗಿಸಲಿಕ್ಕೆ ಭಾಳ ಜನ ರೈತರು ಮುಂದೆ ಬರ್ತಾ ಇದ್ದಾರೆ. ಹಿಂದೆ ಆ ರೀತಿ ಆಗ್ತಾ ಇಲ್ಲ ಇತ್ತು. ಆದರೂ ಸಹಿತ ನಮ್ಮ ಈ ಒಂದು ತಾಲೂಕಿಗೆ ಎಲ್ಲ ಕಡೆಗಳಲ್ಲೂ ಒಳ್ಳೆಯ ಇನ್ಶೂರೆನ್ಸ್ ಬಂದಿದೆ. ಹಾಗಾಗಿ ಅವರಿಗೆ ಒಂದು ಅಭಿನಂದನಾ ಒಂದು ಕಾರ್ಯಕ್ರಮ ಇಟ್ಕೊಂಡಾಗಿದೆ. ಹಾಗಾಗಿ ಹೆಚ್ಚಿನ ಪ್ರಮಾಣದಲ್ಲಿ ರೈತರು ಹಾಗೂ ತಾವೆಲ್ಲರೂ ಸಹಕಾರ ನೀಡಬೇಕಾಗಿ ವಿನಂತಿ.
ಅಡಿಕೆ ಮಾರಾಟ ಸಹಕಾರಿ ಸಂಘದ ಅಧ್ಯಕ್ಷ ವಿಐ ಹೆಗಡೆ ಮಾತನಾಡಿ, ಮಳೆ ಮಾಪನವನ್ನ ರಾಜ್ಯ ಸರ್ಕಾರ ಸರಿಯಾಗಿ ನಿರ್ವಹಣೆ ಮಾಡುತ್ತಿಲ್ಲ. ಆಗಸ್ಟ್ ಒಂದರಿಂದ ಜುಲೈ ಮೂವತ್ತೊಂದರವರೆಗೆ ವಿಮಾ ವರ್ಷವಿರುವುದರಿಂದ ಈ ಅವಧಿಯಲ್ಲಿ ಮಳೆ ಮಾಪನ ದುರಸ್ತಿಯಲ್ಲಿರುವುದು ಅತ್ಯವಶ್ಯ. ಪ್ರತಿ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಮೌಲ್ಯಮಾಪನ ಇದ್ದು, ಇದು ಸರಿಯಾಗಿ ಕಾರ್ಯನಿರ್ವಹಿಸುತ್ತಿಲ್ಲ. ರಾಜ್ಯ ಸರ್ಕಾರವು ಪಂಚಾಯತ್ ವ್ಯಾಪ್ತಿಯ ಮಳೆ ಯಂತ್ರವನ್ನು ಸರಿಪಡಿಸಬೇಕು. ಮಳೆ ಮೌಲ್ಯಮಾಪನ ಕೇಂದ್ರವನ್ನು ಸಮರ್ಪಕವಾಗಿ ನಿರ್ವಹಣೆ ಸರಿಪಡಿಸಬೇಕು. ಇಲ್ಲವಾದಲ್ಲಿ ಇನ್ಶೂರೆನ್ಸ್ ಕಂಪನಿಗಳು ತಾಂತ್ರಿಕ ಕಾರಣವನ್ನ ಹೇಳುತ್ತಾರೆ. ಮಳೆ ಯಂತ್ರವು ದಾಖಲೆ ನೀಡದಿದ್ದರೆ ತೊಂದರೆಯಾಗುತ್ತದೆ. ಇದರಿಂದ ರೈತರಿಗೆ ನ್ಯಾಯ ದೊರೆಯುವುದಿಲ್ಲ. ರಾಜ್ಯ ಸರ್ಕಾರ ಈ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಅಂಕೆ ಸಂಖ್ಯೆಗಳನ್ನು ನೀಡುವಾಗ ಎಚ್ಚರಿಕೆ ವಹಿಸುವುದು ಅತ್ಯವಶ್ಯ. ಮಳೆಯ ಲೆಕ್ಕಾಚಾರ ಪಾರದರ್ಶಕವಾಗಿ ರೈತರಿಗೆ ತಲುಪುವಂತಾಗಬೇಕು ಎಂದು ಆಗ್ರಹಿಸಿದರು.
ತುಂಬಿಸಿ ಅದನ್ನ ಮಧ್ಯವರ್ತಿ ಬ್ಯಾಂಕ್ ಮುಖಾಂತರ ಕಳಿಸ್ತಾರೆ. ಅಂದ್ರೆ ಆ ವಿಮಾ ಪೋರ್ಟಲ್ ಅಲ್ಲಿ ತುಂಬಿಬಿಟ್ಟು.
ರೈತರ ಪಾಲು ಇದೆ ಸರ್.
ರೈತರ ಪಾಲು ಐದು ಪರ್ಸೆಂಟ್ ಇದೆ.
ಈ ಈ ಈ ತಾಲೂಕಿನಲ್ಲಿ.
ಆದ್ರೆ ಒಂದು ಎಕರೆ ಒಂದು ಎಕರೆ ತೋಟಕ್ಕೆ, ಸರ್, ಒಂದು ನಿಮಿಷ, ಒಂದು ಎಕರೆ ತೋಟಕ್ಕೆ ಸಾಮಾನ್ಯ, ಅಂದ್ರೆ ವಿಶೇಷವಾಗಿ ಈ ಹವಾಮಾನ ಬೆಳೆ ವಿಮೆಯಲ್ಲಿ ಒಂದು ಎಕರೆಗೆ ಸಾಧಾರಣ ಐವತ್ತೆರಡು ಸಾವಿರ ಐವತ್ತೈದು ಸಾವಿರದಷ್ಟು ಅವರು ಸಮ್ ಅಶ್ಯೂರ್ಡ್ ಅಂತ ಮಾಡ್ತಾರೆ. ಅದಕ್ಕೆ ಎರಡ್.
ಸುದ್ದಿಗೋಷ್ಠಿಯಲ್ಲಿ ಬರಗದ್ದೆ ಕೆಡಿಸಿಸಿ ಬ್ಯಾಂಕ್ ನಿರ್ದೇಶಕ ಗಣಪತಿ ಹೆಗಡೆ, ಹಳದಿಪುರ ಗ್ರಾಮ ಪಂಚಾಯತ್ ಸದಸ್ಯ ನವೀನ್ ನಾಯ್ಕ್ ಇದ್ದರು. Canara Plus News, Kumta.